ಮೂವತ್ತೈದು ಶ್ರೀನಿವಾಸಾಚಾರ್ಯರು ಏನು ಸ ಸಂಸ್ಥಾಪಕರಾಗಿ ಈ ಬ್ಯಾಂಕ್ನ ಹುಟ್ಟಾಕಿದ್ದಾರೆ, ಅವ್ರನ್ನೆಲ್ಲ ಸ್ಮರಿಸ್ತಾ, ಈಗ ಆಲ್ರೆಡಿ ನಾವು ನಮ್ಮ ಈ ಬ್ಯಾಂಕ್ನ ಹಿರಿಯರಾದಂಥ ದಿವಂಗತ ಬೈರೇಗೌಡರು ಮತ್ತು ವೆಂಕಟಗಿರಪ್ಪನವರು ಹಾಗೂ ಈಗ ಸಹಕಾರ ಕ್ಷೇತ್ರದಲ್ಲಿ ಹೆಸರು ಪಡೆದಂಥ ಶ್ರೀನಿವಾಸ ಗೌಡ್ರನವ್ರನ್ನೆಲ್ಲ ಸ್ಮರಿಸ್ತಾ, ಇವತ್ತು ಏನು ನಮ್ಮ ಬ್ಯಾಂಕು ಈ ಹೊಸ ಬೋರ್ಡು ಪ್ರಾರಂಭ ಆದಾಗಿನಿಂದನೂ ಈಗ ಒಂದು ಪಿಗ್ಮಿ ಅನ್ನೋ ಒಂದು ಇದರಿಂದ ಬ್ಯಾಂಕ್ಗೆ ಆದಾಯ ಮೂಲಗಳನ್ನ ನಾವು ಇದು ಮಾಡಿ, ಮತ್ತು ಪಾಣಿ ಮುಟೇಷನ್ನು ಇವನ್ನೆಲ್ಲನೂ ನಮ್ಮ ಬ್ಯಾಂಕ್ನಲ್ಲೇ ನಾವು ಕೊಡೋಂಥ ಒಂದು ಮಾ ಇದು ಮಾಡಿ, ಈಗ ರೈತರಿಗೆ ಈಗ ಆಲ್ರೆಡಿ ಸಾಲಗಳನ್ನ ನಾವು ಕೊಟ್ಟು ಇನ್ನಷ್ಟು ರೈತರಿಗೆ ಅನುಕೂಲ ಮಾಡಿಕೊಡ್ತಾ ಇದ್ದೀವಿ. ಈಗ ಹೊಸದಾಗಿ ನಾವು ಏನಂದರೆ, ಈಗ ಹಿಂದೆ ಏನು ಟ್ಯಾಕ್ಟ್ರಿ ಲೋನ್ ಇತ್ತು, ಆಮೇಲೆ ಕುರಿ ಲೋನ್ ಇತ್ತು, ಮತ್ತು ಮೇ ಇದು ಏನು ಉಳುಮನೆ ಲೋನ್ ಇತ್ತು. ಹಾಗೆಯೇ ಈಗ ಹೊಸದಾಗಿ ಕಾಂಪೌಂಡು ಮತ್ತು ಡೆವಲಪ್ಮೆಂಟ್ ಅಂದರೆ ಭೂ ಅಭಿವೃದ್ಧಿ ಮತ್ತು ಆ ಒಂದು ಇದರಿಂದ ನಾವು ಲೋನುಗಳು ಕೊಡೋ ಮೂಲಕ ರೈತರಿಗೆ ಇನ್ನಷ್ಟು ಒಂದು ಉತ್ತೇಜನ ಕೊಟ್ಟು ಅವ್ರನ್ನ ಒಂದು ರೀತಿಯಲ್ಲಿ ಬೆಳೆಸೋವಂಥ ರೀತಿ ಕಾರ್ಯಗಳನ್ನು ನಮ್ಮ ಈ ಒಂದು ಪಿ ಎಲ್ ಡಿ ಬ್ಯಾಂಕ್ ಮೂಲಕ ನಾವು ಮಾಡ್ತಾ ಇದ್ದೀವಿ.
ಕಾಂಪೌಂಡ್ ಮತ್ತು ಡೆವಲಪ್ಮೆಂಟ್.
ಈಗ ಏನು ನಾವು ಇನ್ನೊಂದು ಮಾತು ಹೇಳೋದು ಏನಪ್ಪ ಅಂತಂದರೆ, ಈ ಸಹಕಾರ ಕ್ಷೇತ್ರಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಒಂದು ಸುಮಾರು ರಾಜಕೀಯ ಒಂದು ಇದು ಬರ್ತಾ ಇದೆ, ಅದು ಬರಬಾರ್ದು. ಯಾಕಂತಂದರೆ ಉದಾಹರಣೆಗೆ ಇವತ್ತು ಎಷ್ಟೋ ರೈತರಿಗೆ ಡಿ ಸಿ ಸಿ ಬ್ಯಾಂಕ್ ಮೂಲಕ ಲೋನುಗಳು ಸಿಗ್ತಾ ಇತ್ತು. ಆದರೆ ಇವತ್ತು ರಾಜಕೀಯ ತಂದು ಇವತ್ತು ಎಷ್ಟೋ ರೈತರಿಗೆ ಅನ್ಯಾಯ ಆಗಿದೆ. ಹಾಗಾಗಿ ನಾನು ಹೇಳೋದು, ಎಲ್ಲ ಒಂದು ಮಾಧ್ಯಮದ ಮುಖಾಂತರ ಈ B J P, J D S, Congress ಅನ್ನೋ ಒಂದು ಇದನ್ನು ಸಹಕಾರ ಕ್ಷೇತ್ರಗಳಲ್ಲಿ ತರ್ದಿರ ಇನ್ನಷ್ಟು ರೈತರಿಗೆ ಮಾತ್ರ ಒಂದು ಅನುಕೂಲ ಮಾಡಿಕೊಡ್ಬೇಕಾಗಿ ಈ ಒಂದು ಮಾಧ್ಯಮದ ಮೂಲಕ ನಾನು ಈ ಒಂದು ಮನವಿ ಮಾಡ್ಕೊಂಡು. ಮತ್ತೆ.